ಶಿಡ್ಲಘಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮದಿನಾಚರಣೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಸಸಿ ನೆಟ್ಟು ಸ್ವಚ್ಛತಾ ಕಾರ್ಯ ಮಾಡಿದ ಬಿಜೆಪಿಗರು. ಮೊದಲಿಗೆ ಚಿಕ್ಕಬಳ್ಳಾಪುರದಲ್ಲಿ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ನಮೋ ಯುವ ವಾಕಥಾನ್ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರದ ಸಂಸದರಾದ ಸುಧಾಕರ್ ಹಾಗೂ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನರೇಂದ್ರ ಮೋದಿ ಅವರ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು. ಜಾಗತಿಕ ಭೂಪಟದಲ್ಲಿ ಭಾರತವು ಅಗ್ರಮಾನ್ಯ ಸ್ಥಾನ ಪಡೆದಿದ್ದು, ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಬಲ ನಾಯಕತ್ವದಲ್ಲಿ ದೇಶವು ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವುದು ಕಾರಣ ಎಂದು ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ಶಿಡ್ಲಘಟ್ಟದಲ್ಲಿ ತಿಳಿಸಿದರು. ಶಿಡ್ಲಘಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ವರ್ಷದ ಜನ್ಮದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ರಕ್ತದಾನ ಶಿಬಿರ ಸೇರಿದಂತೆ ಸ್ವಚ್ಛತಾ ಕಾರ್ಯ, ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದ ಈ ಎಲ್ಲ ಸೇವಾ ಸಪ್ತಾಹ ಕಾರ್ಯಕ್ರಮಗಳಿಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಚಾಲನೆ ನೀಡಿ ಮಾತನಾಡಿದರು. ಮೋದಿ ಅವರಿಗೆ 75 ವರ್ಷ ತುಂಬಿದ್ದರೂ ಅವರಲ್ಲಿನ ದೇಶಪ್ರೇಮ, ದೇಶವನ್ನು ಕಟ್ಟುವ, ದೇಶವನ್ನು ಮುನ್ನಡೆಸುವ ನಾಯಕತ್ವ ಮನೋಭಾವದಿಂದ ಅವರಲ್ಲಿ ದಣಿವು ಎನ್ನುವುದೇ ಕಾಣುತ್ತಿಲ್ಲ. ಯುವಕನಂತೆ ದಿನದ 24 ಗಂಟೆಗಳ ಕಾಲವೂ ಅವರು ದೇಶಕ್ಕಾಗಿ, ದೇಶದ ಜನರಿಗಾಗಿ ಶ್ರಮಿಸುತ್ತಿದ್ದಾರೆ ಎಂದರು. ಮೋದಿ ಅವರು ಜಿಎಸ್ಟಿ ತೆರಿಗೆ ಸಂಗ್ರಹದಲ್ಲಿದ್ದ ಗೊಂದಲ ನಿವಾರಿಸಿ ನಾಲ್ಕು ಹಂತದ ಬದಲಿಗೆ ಎರಡು ಹಂತಗಳ ತೆರಿಗೆ ವಿಧಿಸುವ ಮೂಲಕ ಈ ದೇಶದ ಜನಸಾಮಾನ್ಯರಿಗೆ ದೊಡ್ಡ ಬಹುಮಾನವನ್ನು ಅವರ ಹುಟ್ಟುಹಬ್ಬದ ಕೊಡುಗೆಯಾಗಿ ನೀಡಿದ್ದಾರೆ ಎಂದರೂ ತಪ್ಪಾಗಲಾರದು ಎಂದರು. ಇದರಿಂದ ಜನಸಾಮಾನ್ಯರು ದಿನನಿತ್ಯ ಬಳಸುವ ಅನೇಕ ವಸ್ತು, ಪದಾರ್ಥಗಳು, ಕ್ಯಾನ್ಸರ್ನಂತಹ ಮಾರಕ ರೋಗದ ಔಷಧಿ, ಜೀವ ವಿಮೆಗೆ ತೆರಿಗೆ ಕೂಡ ಕಡಿತವಾಗಲಿದ್ದು, ಇದರಿಂದ ಈ ದೇಶದ ಎಲ್ಲ ಸ್ತರದ ಜನರಿಗೂ ಅನುಕೂಲ ಆಗಲಿದೆ ಎಂದು ವಿವರಿಸಿದರು. ಮೋದಿ ಅವರು ಜಾರಿಗೆ ತಂದ ಅನೇಕ ಯೋಜನೆಗಳ ಬಗ್ಗೆ ವಿವರಿಸಿದರು. ಮೋದಿ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿರುವ ಆರೋಗ್ಯ ಶಿಬಿರ, ಸ್ವಚ್ಛತಾ ಕಾರ್ಯಕ್ರಮಗಳು ಸೇರಿದಂತೆ ಸೇವಾ ಸಪ್ತಾಹ ಕಾರ್ಯಕ್ರಮದ ವಿವರ ನೀಡಿ ಎಲ್ಲರೂ ಕೈಜೋಡಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಮನವಿ ಮಾಡಿದರು. ಕೇಕ್ ಕತ್ತರಿಸಿ ಸಿಹಿ ಹಂಚಲಾಯಿತು. ಪ್ರಧಾನಿ ಮೋದಿ ಅವರ ಜೀವನ ಆಧಾರಿತ ಕಿರುಚಿತ್ರ ಪ್ರದರ್ಶಿಸಲಾಯಿತು. ವಾಸವಿ ಶಾಲಾ ಆವರಣದಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿ ಸಸಿ ನೆಡಲಾಯಿತು. ಬಿಜೆಪಿ ಸೇವಾ ಸೌಧ ಕಚೇರಿ ಆವರಣದಲ್ಲಿ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಆಸ್ಪತ್ರೆ ಆಶ್ರಯದಲ್ಲಿ ರಕ್ತದಾನ ಶಿಬಿರ ನಡೆಸಿ 136 ಯೂನಿಟ್ ರಕ್ತ ಸಂಗ್ರಹಿಸಲಾಯಿತು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ. ರಾಜಣ್ಣ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ಯೋಜನಾ ಪ್ರಾಕಾರದ ಮಾಜಿ ಅಧ್ಯಕ್ಷ ಬಿಸಿ ನಂದೀಶ್, ಸತ್ಯನಾರಾಯಣರಾವ್, ನಗರ ಮಂಡಲ ಅಧ್ಯಕ್ಷ ಕೆ. ನರೇಶ್, ನಗರಸಭೆ ಸದಸ್ಯ ಎಸ್ಎ ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ, ನಾರಾಯಣಸ್ವಾಮಿ, ಅರಿಕೆರೆ ಮುನಿರಾಜು, ಆನೆಮಡಗು ಮುರಳಿ, ಮಂಜುಳಾ, ತ್ರಿವೇಣಿ, ನಂದಿನಿ, ದೇವರಮಳ್ಳೂರು ಆನಂದ್, ಬಾಲಕೃಷ್ಣ, ಮಧು, ನಾಗೇಶ್, ಶ್ರೀರಾಮ್ ಇನ್ನಿತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಮಾತಾ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಆಚರಣೆಯನ್ನ ದೇಶದಲ್ಲಿ ಯುವಕರು, ಯುವತಿಯರು, ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಂದಿರು ಎಲ್ಲರೂ ಕೂಡ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ವತಿಯಿಂದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 17ನೇ ತಾರೀಕು ಇವತ್ತರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ 15 ದಿವಸ ಎಲ್ಲ ಬೂತ್ ಮಟ್ಟ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. ರಕ್ತದಾನ ಶಿಬಿರ ಮಾಡಬೇಕು, ಆರೋಗ್ಯ ಶಿಬಿರಗಳು ಮಾಡಬೇಕು, ಯುವಕರಿಗೆ ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಬೇಕು, ತಾಯಿ ಹೆಸರಲ್ಲಿ ಒಂದೊಂದು ಗಿಡ ಉಳ್ತಕ್ಕಂಥ ಕೆಲಸ ಮಾಡಬೇಕು, ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು. ಈ ರೀತಿ ದೇಶದ ಸೇವೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕಂತ ಕರೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಿಗ್ಗೆ 7 ಗಂಟೆಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಕಾಲ್ನಡಿಗೆಯಲ್ಲಿ ಏನು ಸುಧಾಕರ್ ಅವರ ನೇತೃತ್ವದಲ್ಲಿ ಇವತ್ತು ವಾಕಥಾನ್ ಮ್ಯಾರಥಾನ್ ಅನ್ನ ಮಾಡ್ತಕ್ಕಂಥ ಒಂದು ನಡ್ಕೊಂಡು ಮಾಡ್ತಕ್ಕಂಥ ಮ್ಯಾರಥಾನ್ ಇವತ್ತು ಸಾವಿರಾರು ಸಂಖ್ಯೆ ಯುವಕರು ಬಂದ್ಬಿಟ್ಟು ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರಕ್ತದಾನ ಶಿಬಿರ ಕೂಡ ಇವತ್ತು ಶಿಡ್ಲಘಟ್ಟದಲ್ಲಿ ಮಾಡ್ತಾ ಇದ್ದೀವಿ, ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ, ಗೌರಿಬಿದನೂರಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ರಕ್ತದಾನ ಶಿಬಿರ ಇರುವುದು, ಆರೋಗ್ಯ ಶಿಬಿರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಎಲ್ಲ ಹಮ್ಮಿಕೊಂಡಿದ್ದೀವಿ. ಮೋದಿಜಿಯವರ ನಾಯಕತ್ವ ಇವತ್ತು ಅವರು 4 ಬಾರಿ ಮುಖ್ಯಮಂತ್ರಿಗಳಾಗಿದ್ರು, ಈಗ 3 ಬಾರಿ ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಾರೆ. ಅವರೊಬ್ಬ ಟೀ ಮಾರ್ತಕ್ಕಂಥ ಅವರ ಮಗನಾಗಿ ಇವತ್ತು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಏನು ದೇವರ ಆಶೀರ್ವಾದ, ಭಾರತ ಮಾತೆಯ ಆಶೀರ್ವಾದ, ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿಗಳು ಇವತ್ತು ಏನು ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದೆ. ಇವತ್ತು ನಾವೊಂದು ಸಾಕಷ್ಟು ಕಾರ್ಯಕ್ರಮ ಕೊಟ್ಟಿರ್ತಾರೆ ಭಾರತದಲ್ಲಿ. ಒಂದು ಸಿಂಧೂರ್ ಏನ್ ಕಾರ್ಯಕ್ರಮ ಒಂದು ಹಮ್ಮಿಕೊಂಡ್ರು, ಹೊಸದಾಗಿ ಏನು ಕೈಗೆತ್ಕೊಂಡಿದ್ರು. ಭಾರತೀಯ ನಮ್ಮ ಹೆಣ್ಮಕ್ಳ ಸಿಂಧೂರನ್ನು ತಗೊಂಡಿರ್ತಕ್ಕಂಥ ಉಗ್ರನ್ನ ಇವತ್ತು ಪಾಕಿಸ್ತಾನ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥ ಉಗ್ರನ್ನ ಫ್ಯಾಕ್ಟ್ರಿ ಇಟ್ಕೊಂಡಿರ್ತಕ್ಕಂಥ ಪಾಕಿಸ್ತಾನದಲ್ಲಿ ಉಗ್ರನ್ನ ಹೊಡೆದು ಬಂದಿರತಕ್ಕಂಥ ಪ್ರಧಾನಮಂತ್ರಿ ಏನು ಕೀರ್ತಿಗೆ ಇವತ್ತು ದೇಶದಲ್ಲಿ ಹೆಮ್ಮೆಯ ಪುತ್ರ ಆಗಿದ್ದ ಪ್ರಧಾನಮಂತ್ರಿಗಳು 100 ವರ್ಷ ಆರೋಗ್ಯವಾಗಿರ್ಬೇಕು, ದೇಶನ ಮುಂಚೂಣಿ ತಗೊಂಡು ಹೋಗ್ಬೇಕು, ವಿಶ್ವ ನಾಯಕರಾಗಿ ಈಗ ಆಲ್ರೆಡಿ ಒಮ್ಮಿದ್ದಾರೆ. ಈಗ ಅಮೆರಿಕದಲ್ಲಿ ಟ್ರಂಪ್ಗೆ ಇವತ್ತು ಅವ್ರಿಗೆ ಯಾವ ರೀತಿ ಇವ್ರಿಗೆ ಕೊಟ್ಟಿದ್ದಾರೆ, ಅವರಿಗೆ ತಿರುಮಂತ್ರ ಕೊಟ್ಟಿರ್ತಕ್ಕಂಥದ್ದು ನಾವು ಇಡೀ ಪ್ರಪಂಚ ಎದ್ದು ನೋಡ್ತಾ ಇದೆ. ಪ್ರಧಾನಮಂತ್ರಿಗಳ ಕೀರ್ತಿ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. 100 ವರ್ಷ ಆಯುಸ್ಸು ಆರೋಗ್ಯ ದೇವರು ಕೊಡಬೇಕು, ಭಾರತದ ನಂಬರ್ 1 ತಗೊಂಡು ಹೋಗ್ಬೇಕಂತ ಯುವಕರು ನಮ್ಮ ಮುಖಂಡರು ಏನು ಇವತ್ತು ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಸೀಕಲ್ ರಾಮಚಂದ್ರಗೌಡ ಒಂದು ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಪಕ್ಷಕ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ನಮ್ಮೆಲ್ಲ ಯುವಕರು ಒಂದು ರಕ್ತದಾನ ಶಿಬಿರವನ್ನು ಮಾಡುವ ಮುಖಾಂತರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಏನು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಇವತ್ತು ಏನು ನಡೀತಾ ಇದೆ, ಇವತ್ತಿಂದ 2ನೇ ತಾರೀಕು ಗಾಂಧಿ ಜಯಂತಿವರೆಗೂ ಕೂಡ ಪ್ರತಿದಿನನೂ ಕಾರ್ಯಕ್ರಮ ಮಾಡಬೇಕು ಅಂತ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರಾದಂಥ BY ವಿಜೇಂದ್ರಣ್ಣವರು ಒಂದು ಆದೇಶದ ಮೇರೆಗೆ ಇಡೀ ಎಲ್ಲ ಜಿಲ್ಲೆಯಲ್ಲೂ, ಎಲ್ಲ ಬೂತ್ ಮಟ್ಟದಲ್ಲೂ, ತಾಲೂಕುಗಳಲ್ಲೂ, ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಒಂದು ಗಿಡ ನೆಡುವ ಕಾರ್ಯಕ್ರಮ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಒಂದು ಟೂರ್ನಮೆಂಟ್ ಇರ್ಬೋದು, ಅನೇಕ ಒಂದು ಸ್ವಚ್ಛ ಭಾರತ್ ಕಾರ್ಯಕ್ರಮ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಮತ್ತು ಹಾಸ್ಪಿಟಲ್ ಹಣ್ಣು ಹಂಪಲು ನೀಡುವಂತ ಕಾರ್ಯಕ್ರಮ ಇರ್ಬೋದು, ಅನ್ನದಾನವನ್ನು ಮಾಡುವಂತ ಕಾರ್ಯಕ್ರಮ ಇರ್ಬೋದು, ಪ್ರತಿ ತಾಲೂಕಿನಲ್ಲೂ ಕೂಡ ಮಾಡಬೇಕು ಅಂತ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳ ಒಂದು ಅಪೇಕ್ಷೆಯಂತೆ ಪ್ರತಿಯೊಬ್ಬರು ಕೂಡ ಹುಮ್ಮಸ್ಸಿನಿಂದ ಮಾಡ್ತವಂತ ಕಾರ್ಯಕ್ರಮ ಇವತ್ತು ಶಿಡ್ಲಘಟ್ಟದಲ್ಲಿ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೆದಿದೆ. ಮತ್ತು ಇದೇ ರೀತಿ ನಮ್ಮೆಲ್ಲ ಬಾಗೇಪಲ್ಲಿ ಇರ್ಬೋದು, ಗುಡಿಬಂಡೆ ಇರ್ಬೋದು, ಚೇಳೂರು ಇರ್ಬೋದು, ಮತ್ತೆ ಗೌರಿಬಿದನೂರು ಇರ್ಬೋದು, ಚಿಂತಾಮಣಿ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಅನೇಕ ಒಂದು ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಮ್ಮೆಲ್ಲ ಯುವಕರು ಮತ್ತು ನಮ್ಮ ಎಲ್ಲ ನಾಯಕರುಗಳು ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಪ್ರತಿದಿನನೂ ಕೂಡ ಕಾರ್ಯಕ್ರಮಗಳಿರುತ್ತೆ. ಯಾಕೆಂದ್ರೆ ಇದನ್ನ ದೇಶದ ಪ್ರಧಾನಮಂತ್ರಿಗಳು ಸತತವಾಗಿ 3 ಬಾರಿ ಗೆದ್ದಿರ್ತಕ್ಕಂಥ ಪ್ರಧಾನಮಂತ್ರಿಗಳು ನಮ್ಮ ದೇಶವನ್ನ ಇವತ್ತು ಯಾವ ರೀತಿ ಕಾಪಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ಕೂಡ ನೋಡ್ತಾ ಇದೀವಿ. ಅವರಿಗೆ ಒಂದು ಗೌರವವಾಗಿ, ಯಾಕೆಂದ್ರೆ ಅವರು ಮೊದಲೇ ಹೇಳಿದ್ರು, ಅವರು ಯಾವುದೇ ಒಂದು ದುಂದು ವೆಚ್ಚ ಮಾಡಬಾರ್ದು, ಅಡ್ವರ್ಟೈಸ್ಮೆಂಟ್ ಕಟೌಟ್ಗಳು ಹಾಕ್ಬಾರ್ದು, ಬ್ಯಾನರ್ಗಳು ಹಾಕ್ಬಾರ್ದು, ಇವೆಲ್ಲ ವೇಸ್ಟ್ ಖರ್ಚು ಮಾಡಬಾರ್ದು, ಇದನ್ನ ಜನಕ್ಕೆ ಸೇವೆಗೆ ಮಾಡಿ ಅಂತ ಹೇಳಿದ್ದಾರೆ. ಅದು ಅವರ ಮನಸ್ಸು ಯಾವ ರೀತಿ ಬಡವರಿಗೆ ರೀಚ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಆದೇಶ ಮಾಡಿದ್ದಾರೆ. ಅವರಿಗೆ ಒಂದು ಮನವಿಯನ್ನ ಕೂಡ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲಾ ದೇವಾಲಯಗಳಲ್ಲೂ ಕೂಡ ಅವ್ರ ಬಗ್ಗೆ ಅವ್ರಿಗೆ ಒಂದು ಆಶೀರ್ವಾದ ಮಾಡಲಿಕ್ಕೆ ಆ ದೇವರ ಆಶೀರ್ವಾದ ಅವ್ರಿಗಿರ್ಲಿ. ಯಾಕೆಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳ ಒಂದು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇದೀವಿ ಪಾಕಿಸ್ತಾನ ಯಾವ ರೀತಿ ನಮ್ಮ ಮೇಲೆ ಇದ್ ಮಾಡ್ತಾ ಇದೆ, ಮತ್ತೆ ಎಲ್ಲ ನಮ್ಮ ಸುತ್ತಿರ್ತಕ್ಕಂಥ ದೇಶಗಳು ಯಾವ ರೀತಿ ಇದೆ, ಮತ್ತೆ ಅಮೆರಿಕದಲ್ಲೂ ಕೂಡ ಈಗ ನಮ್ಗೇನು ಸುಂಕ ವಿಧಿಸಿದ ರೀತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಎಲ್ಲ ಮೆಟ್ ನಿಂತ್ಕೋಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ದೇಶ ಕಾಯಕ್ಕೆ ಅವ್ರು ಇರಲೇಬೇಕು. ಅದರಿಂದ ನಮ್ಮೆಲ್ಲರ ಒಂದು ಕೋರಿಕೆ, ನಮ್ಮೆಲ್ಲರ ಒಂದು ಬೇಡಿಕೆ, ನಾವು ಯಾವ ರೀತಿ ನಮಗೆ ದೇವ್ರ ಹತ್ರ ಬೇಡ್ಕೋತೀವಿ ಅವ್ರಿಗೂ ಸಹ ಬೇಡ್ಕೋಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ. ಇದೇ ರೀತಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡೋಣ. ಮತ್ತೆ ಏನು ಇವತ್ತು ಬ್ಲಡ್ ಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಇನ್ನ ಅತಿ ಹೆಚ್ಚು ಹುಮ್ಮಸ್ಸು ಬರಲಿ, ಇನ್ನ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಲಿ. ಈ ಭಾಗದಲ್ಲಿ ನಮ್ಮೆಲ್ಲ ನಾಯಕರುಗಳು ಆ ಒಂದು ಸ್ಪಂದನೆ ಚೆನ್ನಾಗಿದೆ. ಈ ಕ್ಷೇತ್ರದಲ್ಲಿ ಕೂಡ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ಶಕ್ತಿ ಬೆಳೀಲಿ ಅಂತ, ಆ ನರೇಂದ್ರ ಮೋದಿ ಅವರ ಒಂದು ಆಶೀರ್ವಾದ ಇರಲಿ, ನಮ್ಮ ರಾಮಚಂದ್ರೇಗೌಡರು ಮುಂದೆ ಶಾಸಕರಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರಿಗೂ ಕೂಡ ಏನೀಗ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರುತ್ತೆ. ಆದ್ರಿಂದ ಈ ತರ ಕಾರ್ಯಕ್ರಮಗಳನ್ನ ಅನೇಕ ನಾವು ಮಾಡ್ತಾ ಇದ್ರೆ, ಜನಸೇವೆ ಮಾಡ್ತಾ ಇದ್ರೆ ಜನ ಅದನ್ನೇ ಗುರುತಿಸ್ತಾರೆ ಅನ್ನೋದನ್ನ ನಾನು ಎಲ್ರಿಗೂ ಕೂಡ ನಮ್ಮ ಕಾರ್ಯಕರ್ತರಿಗೂ ಮನವಿ ಮಾಡ್ತೀನಿ. ನಾವೆಲ್ಲರೂ ಕೂಡ ಸೇರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನ ಇನ್ನ ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾನು ಎಲ್ರಿಗೂ ಕೂಡ ಮನವಿ ಮಾಡ್ತೀನಿ. ಎಲ್ರಿಗೂ ಕೂಡ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನ ತಿಳಿಸ್ತೀನಿ. ಹೇಳ್ತಾ ಇದ್ದೀನಲ್ಲ, ಅವರು ಅನೇಕ ಒಂದು ಏನು ಹೊಸದಾಗಿ ಬಂದು ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಆದಾಗ ಬರೀ ಒಂದ್ ತಿಂಗಳಲ್ಲಿ ಬಂದು ಒಂದು 15 ದಿವಸದಲ್ಲಿ ಕ್ಯಾಂಡಿಡೇಟ್ ಆಗಿದ್ದವ್ರು. ಅವರ ಒಂದು ಶಕ್ತಿನ ಉಪಯೋಗಿಸ್ಕೋತಾ ಇದ್ವಿ. ಯಾಕಂದ್ರೆ ನಾವು ಕೂಡ ಹೊಸದಾಗಿ ಬಂದ್ರು, ಏನೋ ನಿಂತ್ಕೊಂಡ್ರು, ಓಟ್ ತಗೊಂಡ್ರು, ಹೋದ್ರು ಅನ್ನೋ ಮಟ್ಟದಲ್ಲಿ ಅವ್ರು ಬಿಟ್ಟಿಲ್ಲ. ಯಾಕಂದ್ರೆ ಇಡೀ ಕ್ಷೇತ್ರದಲ್ಲಿ, ಇಡೀ ಜಿಲ್ಲೆಯಲ್ಲಿ ಏನು ಯಾವ್ದಾದ್ರು ಒಂದು ಭಾರತೀಯ ಜನತಾ ಪಕ್ಷದ ಮೆಂಬರ್ಶಿಪ್ ಅಲ್ಲಿ ಜಾಸ್ತಿ ಮಾಡಿದಾರೆ ಅಂದ್ರೆ ಅದು ಎರಡನೇದು ಶಿಡ್ಲಘಟ್ಟ. 50,000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿರತಂತ ಕ್ಷೇತ್ರ. ಇವತ್ತು ಸದಾ ಕ್ಷೇತ್ರದಲ್ಲಿ ಒಡನಾಡಿಯಾಗಿ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಅತಿ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತೆ ಜನಸೇವೆ ಕೂಡ ಅತಿ ಹೆಚ್ಚು ಜನಸೇವೆ ಮಾಡ್ತಾ ಇದ್ದಾರೆ. ಅವರು ಜಿಲ್ಲೆಗೆ ವಿಸ್ತಾರ ಆಗ್ಬೇಕು, ಅವರು ಇಡೀ ಶಿಡ್ಲಘಟ್ಟಕ್ಕೆ ಸೀಮಿತ ಆಗಬಾರ್ದು, ಜಿಲ್ಲೆಯಲ್ಲೂ ಕೂಡ ಅವ್ರ ಕಾರ್ಯವೈಖರಿ ಚೆನ್ನಾಗಿ ಮಾಡ್ಬೇಕು, ಭಾರತೀಯ ಜನತಾ ಪಕ್ಷನ ಶಕ್ತಿ ಮೀರಿ ಸಂಘಟನೆ ಮಾಡ್ಬೇಕು ಅನ್ನೋದನ್ನ ಇಟ್ಕೊಂಡು ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ BY ವಿಜೇಂದ್ರಣ್ಣವರು ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವಕಾಶವನ್ನ ಸಂಪೂರ್ಣವಾಗಿ ಯಶಸ್ವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವೇ ನೋಡ್ತಾ ಇದ್ರ, ಮೊನ್ನೆ ಧರ್ಮಸ್ಥಳ ಚಲೋ, ನಮ್ಮ ಹಿಂದೂಗಳ ಒಂದು ದೇವಾಲಯನ ಉಳಿಸ್ಲಿಕ್ಕೆ ಧರ್ಮಸ್ಥಳ ಚಲೋಗೆ ಆಲ್ರೆಡಿ ನಾವು ಒಂದ್ಸಲಿ ಕಾರುಗಳಲ್ಲೂ ಕೂಡ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋದ್ವಿ. ಮತ್ತೆ ಎರಡನೇ ಬಾರಿ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಕ್ಕೆ ಕೇವಲ ಒಂದು ವಾರದಲ್ಲಿ ಮತ್ತೆ ತಿರ್ಗಾ ನಾವು ಇಲ್ಲಿ 2000ಕ್ಕಿಂತ ಹೆಚ್ಚು ಜನ ನಾವೆಲ್ಲ ಹೋಗಿದ್ ನೀವೆಲ್ಲ ನೋಡ್ತಾ ಇದ್ರ. ಅನೇಕ ಕಾರ್ಯಕ್ರಮಗಳು ಮತ್ತೆ ತಿರಂಗ ಯಾತ್ರೆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಮೊದಲನೇ ಕಾರ್ಯಕ್ರಮ ಗೋರಿಬಿದ್ನೂರಲ್ಲಿ ಯಶಸ್ವಿ ತಿರಂಗ ಯಾತ್ರೆ ಮಾಡಿದ್ವಿ. ನೀವೆಲ್ಲ ನೋಡಿದ್ರಿ ನಾವು ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಿದ್ವಿ. ರಾಜ್ಯಾಧ್ಯಕ್ಷರು ಅದಕ್ಕೆ ಬಂದಿದ್ರು. ಅನೇಕ ಮುಂದೆ ಯಾವ ರೀತಿ ಸಂಘಟನೆ ಇಲ್ಲಿ ನಡೀತಾ ಇತ್ತು, ಆ ಸಂಘಟನೆಗೆ ಒಂದು ಮುಂಕುಬೂದಿ ಮುಚ್ಕೊಂಡಿತ್ತು ಇಡೀ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ರಾಮಚಂದ್ರೇಗೌಡರು ಅಧ್ಯಕ್ಷರಾದ ಮೇಲೆ ಚುರುಕ್ಕೊಂಡಿದ್ದು. ಇಲ್ಲೇ ನೋಡ್ತಾ ಇದ್ರಲ್ಲ ನೀವು, ಯಾವ ರೀತಿ ಜನ ಉತ್ಸಾಹದಿಂದ ಬಂದು ಇಲ್ಲಿ ಬ್ಲಡ್ ಕೊಡ್ತಾ ಇದಾರೆ ಅಂದ್ರೆ, ಮೊದ್ಲು ಕೊಡ್ತಾ ಇದ್ರ? ಮೊದ್ಲು ಯಾರನ್ನ ಬರ್ತಾ ಇದ್ರಾ? ನೀವೇ ನೋಡಿ, ನಾನ್ ಬರೋಷ್ಟೆಲ್ಲ ಆಶ್ಚರ್ಯ. ಈಗ ನೋಡಿ 100ಕ್ಕಿಂತ ಹೆಚ್ಚು ಜನ ಈಗಾಗ್ಲೇ ಬ್ಲಡ್ ಕೊಟ್ಟಿದ್ದಾರೆ. ಯಾಕೆ ಬಂದು ಹೇಳ್ರಿ, ಪ್ರೀತಿ ಇದೆ. ನಾವು ವಿಶ್ವಾಸದಿಂದ ಎಲ್ಲರನ್ನೂ ಸಂಘಟನೆ ಮಾಡ್ಬೇಕು. ಆ ಶಕ್ತಿ ರಾಮಚಂದ್ರ ಗೌಡ್ರಿಗಿದೆ. ಆ ಅದನ್ನ ಗುರುತಿಸೇ ನಾವೆಲ್ಲ ಕೂಡ ಅವ್ರಿಗೆ ಸಹಮತ ನೀಡಿ ಅವ್ರಾದ್ರೆ ಒಳ್ಳೇದಾಗುತ್ತೆ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ, ಮತ್ತೆ ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ರಿಗೂ ಶಕ್ತಿ ತುಂಬ್ತಾರೆ. ಅವರು ಎಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರಲ್ಲೂ ಜೋಡಣೆ ಮಾಡ್ಕೊಂತ ಶಕ್ತಿ ಅವ್ರಿಗಿದೆ ಅನ್ನೋದನ್ನ ಮನದಲ್ಲಿಟ್ಕೊಂಡೆ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿರೋದು. ಅವ್ರ ಸಂಘಟನೆ ಇನ್ನು ಮುಂದಕ್ಕಿನ್ನ ಗೊತ್ತಾಗ್ತದೆ. ಈಗ ಸುಮ್ಮನೆ ಸ್ಟಾರ್ಟಿಂಗ್ ಆಗಿದೆ, ಮುಂದಕ್ಕೆ ಇಡೀ ಜಿಲ್ಲೆಯಲ್ಲಿ 5 ಕ್ಷೇತ್ರದಲ್ಲಿ ಅವ್ರ ಶಾಸಕರನ್ನ ಗೆಲ್ಸ್ಕೊಂಡ್ ಬರೋ ಶಕ್ತಿ ಅವ್ರಿಗಿದೆ, ಅವ್ರು ಗೆಲ್ಲಿಸ್ತಾರೆ ಅಂತ 100%. ನಾನು ಯಾವುದೇ ಕಾರಣಕ್ಕೂ ನಾನು ನೇರವಾಗಿ ಮಾತಾಡೋನು. ನಾನು ಯಾರು ಭಾರತೀಯ ಜನತಾ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಏನು ನಾಯಕರುಗಳಿದ್ದಾರೆ, ಅವ್ರು ಯಾವುದೇ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಅವ್ರು ಏನ್ ಮುಂದಕ್ಕೆ ಹೋಗ್ತಾರೋ ನಾನು ಅವ್ರ ಹಿಂದೆ ನಿಂತ್ಕೊಂಡು ಅವ್ರಿಗೆ ಏನ್ ಸಪೋರ್ಟ್ ಬೇಕೋ ಮಾಡುವಂತ ಶಕ್ತಿ ನನಗೆ ಆ ಭಗವಂತ ಕೊಟ್ಟಿದ್ದಾನೆ. ಈಗ ನೋಡಿ, ನಾನು ಏನಕ್ಕೆ ಈಗ ಇಲ್ಲಿ ಬಂದಿದ್ದೀನಿ ಅಂದ್ರೆ ಅವ್ರ ಶಕ್ತಿಯಾಗಿ ನಾವೆಲ್ಲ ನಿಂತ್ಕೋಬೇಕು. ಇಡೀ ಜಿಲ್ಲೆಯಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಕ್ಷ ಒಂದೇ, ಅವ್ರ ಜಿಲ್ಲಾಧ್ಯಕ್ಷರಾದ್ರೂ ಒಂದೇ, ನಾನ್ ಜಿಲ್ಲಾಧ್ಯಕ್ಷರಾದ್ರೂ ಒಂದೇ ಅನ್ನೋ ಮನ್ಸಲ್ಲಿ ಇಟ್ಕೊಂಡು ನಾನು ಇಬ್ರು ನಾವೆಲ್ಲ ಸೇರಿ ಒಂದೇ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಸಂಪೂರ್ಣವಾಗಿ ಅವ್ರು ಏನೇ ಮಾಡಿದ್ರು ಕೂಡ ಸಂಘಟನೆ ವಿಚಾರದಲ್ಲಿ ಅವ್ರಿಗೆ ಸಂಪೂರ್ಣ ಅವ್ರಿಗೆ ಅಧಿಕಾರ ಇದೆ. ಅವ್ರು ಏನ್ ಮಾಡಿದ್ರು ನಾವು ಅವ್ರ ಜೊತೆ ನಾವ್ ಇರ್ತೀವಿ ಅಂತ.
ತಕ್ಕಂತ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ನಮ್ಮ ನೆಚ್ಚಿನ ಅಧ್ಯಕ್ಷರಾಗಿರ್ತಕ್ಕಂಥ ಸೀಕಲ್ ರಾಮಚಂದ್ರೇಗೌಡರು ಮತ್ತು ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ಯುವ ನಾಯಕರು, ನಮ್ಮೆಲ್ಲರ ಪ್ರೀತಿಯ ಆನಂದಗೌಡರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ಮೂಲಕ ನಮ್ಮ ವಿಶ್ವ ನಾಯಕರಾದ ನೆಚ್ಚಿನ ಪ್ರಧಾನಿ 25 ವರ್ಷದಿಂದ ಅಧಿಕಾರದಲ್ಲಿದ್ದರು ಕಳಂಕರಹಿತರಾಗಿ ಈ ದೇಶವನ್ನ ಮುನ್ನಡೆಸಿರತಕ್ಕಂಥ ನರೇಂದ್ರ ಮೋದಿಯವರ ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ಗೌರವಪೂರ್ವಕವಾದ ಹಾರ್ದಿಕ ಶುಭಾಶಯಗಳು. ಇವತ್ತು ಭಾರತ ಪ್ರಪಂಚದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕಾದ್ರೆ ಒಬ್ಬ ನಾಯಕನ ಅಗತ್ಯ ಇದೆ. ನಾವು ಹೇಳಬೇಕಾದ್ರೆ ಚಾಣಕ್ಯರು ಹೇಳಿದ್ರು, ಒಂದು ದೇಶ ಮುಂದೆ ಬರಬೇಕಾದ್ರೆ ಒಂದು ದೇಶಕ್ಕೆ ಮಹತ್ತರವಾದ ಒಬ್ಬ ನಾಯಕನು ಬೇಕು, ಬಲಿಷ್ಠವಾದ ಸೈನ್ಯ ಬೇಕು ಮತ್ತು ಯುವ ಜನತೆ ಬೇಕು ಅಂತೆಲ್ಲ ಹೇಳ್ತಕ್ಕಂಥ ಇಂಥ ಸಮಯದಲ್ಲಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ನಾಯಕರಾದ ನರೇಂದ್ರ ಮೋದಿಯವರಿಗೆ 75ನೇ ವರ್ಷದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ದೇಶ ಸೇವೆ. ನಾವು ನೋಡ್ತಾ ಇದ್ದೀವಿ, ಸುಮಾರು 11 ವರ್ಷದಿಂದ ಅವರು ಒಂದಿನಾನೂ ರಜಾ ತಗೊಂಡಿಲ್ಲ, ದೇಶಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಅಂತ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರಿಗೆ ಫಸ್ಟೇ ಫೋನ್ ಮಾಡಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದಾರೆ. ನಮಗೆ ಉಜ್ವಲ ಭವಿಷ್ಯ ಇದೆ. ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನ ಮುನ್ನಡೆಸ್ಕೊಂಡು ಹೋಗಿ ನಮ್ಮೆಲ್ಲ ಶಕ್ತಿಯುತವಾಗಿ ನಾವು ಮಾಡಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕೆಂದು ಮತ್ತು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಿದೆ. ನಮ್ಮ ಭಾರತವನ್ನ ಇನ್ನೂ ಹೆಚ್ಚಿನ ಪ್ರಗತಿಯತ್ತ ತೆಗೆದುಕೊಂಡು ಹೋಗಲಿ ಅಂತ ನಮ್ಮ ಕಳಕಳಿಯ ಮನವಿ.
ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಸೀಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ರಕ್ತದಾನ ಮಹಾದಾನ. ದಾನಗಳಲ್ಲಿ ಅತಿ ಶ್ರೇಷ್ಠವಾದಂತಹ ದಾನ ಯಾವುದಾದ್ರು ಇದ್ರೆ ಅದು ರಕ್ತದಾನ. ಈ ನಿಟ್ಟಿನಲ್ಲಿ ಇವತ್ತೊಂದು ದಿವಸ ನರೇಂದ್ರ ಮೋದಿಯವರು ಏನು ದೇಶಕ್ಕೋಸ್ಕರ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಮಹಾನ್ ನಾಯಕನ ಒಂದು ಹುಟ್ಟುಹಬ್ಬವನ್ನ ಒಂದು ವೈಶಿಷ್ಟ್ಯವಾಗಿ ವಿಶಿಷ್ಟವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಹಾಗೂ ಮೋದಿಜಿಯವರ ಅಭಿಮಾನಿಗಳು ಇವತ್ತೊಂದು ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಅವರ ಒಂದು ಇಚ್ಛೆಯಂತೆ ಇವತ್ತೊಂದು ದಿವಸ ನಾವು ಇಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜನೆಗೊಳಿಸಿದ್ವಿ. ಈ ರಕ್ತದಾನ ಶಿಬಿರದಲ್ಲಿ ಸುಮಾರು ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಸ್ವಇಚ್ಛೆಯಿಂದ ಬೆಳಗ್ಗೆ 9ರಿಂದ ಶುರುವಾದಂತಹ ಈ ರಕ್ತದಾನ ಶಿಬಿರವನ್ನು ನೀವು ನೋಡ್ತಾ ಇರ್ಬೋದು. ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ಬಂದು ರಕ್ತದಾನವನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ. ನಾನು ಸಹ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ನಾನು ಸಹ ರಕ್ತದಾನವನ್ನ ಮಾಡಿದ್ದೇನೆ. ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ವಿಶ್ವ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರ ಒಂದು ಹುಟ್ಟುಹಬ್ಬವನ್ನ ನಾನು ರಕ್ತದಾನವನ್ನು ಮಾಡೋ ನಿಟ್ಟಿನಲ್ಲಿ ಇವತ್ತು ನಾನು ಅವರಿಗೆ ಒಂದು ಕೃತಜ್ಞತೆಯನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಸಹ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ರಿಗೂ ಸಹ ಮನವಿ ಮಾಡ್ತೇನೆ, ದಯಮಾಡಿ ಇವತ್ತಿನ ದಿನವನ್ನ ನಾವು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡೋದ್ರ ಮುಖಾಂತರ ಆ ಮಹಾನ್ ನಾಯಕನಿಗೆ ಒಂದು ಗೌರವವನ್ನ ತಲುಪಿಸ್ತಕ್ಕಂಥ ಕೆಲಸ ಮಾಡೋಣ. ನಮ್ಮ ಭಾರತವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಬೇಕು ಅಂತ ಹೇಳಿದ್ರೆ ಸಕಲ ಐಶ್ವರ್ಯ, ಆರೋಗ್ಯ, ನಮ್ಮ ಭಾರತೀಯರ ಎಲ್ಲರ ಒಂದು ಆಶೀರ್ವಾದ ಆ ಮಹಾನ್ ನಾಯಕರ ಮೇಲೆ ಇರಲಿ. ಇನ್ನು 100 ಕಾಲ ಅವರು ಇದೇ ರೀತಿ ನಗುನಗ್ತಾ ಭಾರತವನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಲಿ ಅಂತೇಳಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ.
ಸೇವಾ ಪಾಕ್ಷಿಕ ಕಾರ್ಯಕ್ರಮ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಇಡೀ ಜಿಲ್ಲೆಯಲ್ಲಿ ಅತಿ ಮುಖ್ಯವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ಸಾಕಷ್ಟು ಯುವಕರು, ಯುವತಿಯರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಸಾಕಷ್ಟು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು 75 ವರ್ಷ ಆದರೂ ಕೂಡ ಯುವಕರಂಗೆ ಇವತ್ತು ಒಂದು ದಿವಸ ಕೂಡ ರಜಾ ತಗೊಂಡಿರ ಕಾಲದ ಚಕ್ರ ಕಟ್ಕೊಂಡು ಇಡೀ ಪ್ರಪಂಚ ಓಡಾಡಿ ಭಾರತವನ್ನ ವಿಶ್ವನಾಯಕನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಪ್ರಪಂಚದಲ್ಲಿ ವಿಶ್ವನಾಯಕ ಅಂತಕ್ಕಂಥ ಒಕ್ಕರಳಲ್ಲಿ ಎಲ್ಲರೂ ಕೂಗ್ತಾ ಇದ್ದಾರೆ. ಅವರ ಆರೋಗ್ಯ ನೂರು ಕಾಲ ಚೆನ್ನಾಗಿರಲಿ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಲ್ಲ ಬಡ ಮಕ್ಕಳಿಗಿಂದ ಹಿಡಿದು ಸಾಮಾನ್ಯ ಕುಟುಂಬಗಳಿಗೂ ಸೂರ ಇವತ್ತು ಏನು GST ಒಂದು ಏನು ಎಲ್ಲರಿಗೂ ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಯಾವತ್ತು ಪ್ರಧಾನಮಂತ್ರಿಗಳು ಫ್ರೀಯಾಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥ ಘೋಷಣೆ ಯಾವತ್ತೂ ಇಲ್ಲ. ಎಲ್ಲರೂ ಯುವಕರೆಲ್ಲ ದುಡಿಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬದುಕ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ಇವತ್ತು GST ಏನು ಸುಧಾರಣೆ ತಂದುಕೊಟ್ಟಿದ್ದಾರೆ. 10ರಿಂದ 15, 20% ವರೆಗೂ ಸಾಕಷ್ಟು ಸಾಮಗ್ರಿಗಳ ಮೇಲೆ ಬೆಲೆಯನ್ನು ಕಮ್ಮಿ ಆಗ್ತಾ ಇದೆ. ಈಗ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ನಮ್ಮ ರೈತರು ಮಕ್ಕಳು ಸಾಕಷ್ಟು ಜನ ಇವತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸಾಕಷ್ಟು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. 5 ಲಕ್ಷ ಮೇಲೆ 12 ಲಕ್ಷ, 12 ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್.